ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಗ್ರಾಮ್ಯ ಪದಗಳನ್ನು ಗ್ರಾಂಥಿಕ ಭಾಷೆಗೆ ಬದಲಿಸಿ ಬರೆಯುವುದು ಹೇಗಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಬಾಳ ಬಹಳ, ಒಳಗ ಒಳಗೆ, ಗ್ವಾಡಿ ಗೋಡೆ, ಬಿಟ್ರು ಬಿಟ್ಟರು, ಹೋದ ಹೋದ, ಹ್ಯಾಂಗ ಹೇಗೆ, ಐತಿ ಇದೆ, ಬಂತು ಬಂದಿತು, ಮ್ಯಾಗೆ ಮೇಲೆ, ಹತ್ರ ಹತ್ತಿರ, ಸಿಕ್ಕಿ ಸಿಗುವುದು, ಪ್ಯಾಟಿಗೆ ಪೇಟೆಗೆ, ಏರ್ಯಾವ ಏರಿವೆ, ಅಲ್ನೋಡು ಅಲ್ಲಿ ನೋಡು, ಬ್ಯಾಸರ ಬೇಸರ. ನೆಕ್ಸ್ಟ್ ಇದ್ರಂತ ಇದ್ದರಂತೆ, ತಿನಿಸ್ತಾರ ತಿನಿಸುತ್ತಾರೆ, ಕರದಾರ ಕರೆದಿದ್ದಾರೆ, ಕೊಟ್ಟಾರ ಕೊಟ್ಟಿದ್ದಾರೆ, ತುಂಬೈತಿ ತುಂಬಿದೆ, ಕಲಿತಾರ ಕಲಿಯುತ್ತಾರೆ, ಜಾರ್ತೈತಿ ಜಾರುತ್ತದೆ, ಕೇಳಿಸ್ತೈತಿ ಕೇಳಿಸುತ್ತದೆ, ಬಂದೈತಿ ಬಂದಿದೆ, ಅದರಾಗ ಅದರಲ್ಲಿ, ಕಳುವ್ಯಾರ ಕಳುಹಿಸಿದ್ದಾರೆ, ಇದಕ ಇದಕ್ಕೆ, ಬರ್ತೀನಿ ಬರುತ್ತೇನೆ, ಏಸೊಂದು ಎಷ್ಟೊಂದು, ಆಯಿತು ಆಯಿತು. ವೀಕ್ಷಕರೇ, ಇನ್ನೂ ಹೆಚ್ಚಿನ ಪದಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.